ಓ, ಸಿಂಹಿಣಿ ಮತ್ತು ಸಿಂಹ. Okay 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 okay. ನಾನೇ ಎಷ್ಟು ಸೈಲೆಂಟಾಗಿ ಕುತ್ಕೊಬಿಟ್ಟಿದ್ದಾವೆ.
ಈ ಟೈಮಲ್ಲಿ ಆಲ್ಮೋಸ್ಟ್ ಅದು ಎಚ್ಚರಿಕೆ ಆಗಿರೋದು ಹೆಚ್ಚು, ಇಲ್ಲಾಂದರೆ ಅಲ್ಲಿ ಹೋಗಿ ಒಳಗಡೆ ಹೋಗಿ ಮಲ್ಕೊಂಡಿರೋ ಹನ್ನೆರಡು ಗಂಟೆಗೆ.
ಓ ಓಕೆ, ಹಾಂ ಹಾಂ.
ಅದೇ ಹೇಳಿದ್ನಲ್ಲ ಕ್ರೆಪಸ್ಕ್ಯುಲರ್ ಅಂತ, ಡಾನ್ ಅಂಡ್ ಡಸ್ಕೆಲ್ಲ ಮಾತ್ರ ಆಕ್ಟಿವ್ ಇರ್ತವೆ ಈ ಕಾರ್ನಿವರ್, ಸ್ಪೆಷಲಿ ಈ ಟೈಗರು, ಈ ಲಯನ್ ಎಲ್ಲ. ಫಿಮೇಲ್ಗೆ ಎಂಟು ಕೆ ಜಿ ಡೈಲಿ, ಎಕ್ಸೆಪ್ಟ್ ಮಂಗಳವಾರ ಬಿಟ್ಬಿಟ್ಟು ಉಳಿದ ದಿವಸ ಎಲ್ಲ ಎಂಟೆಂಟು ಕೆ ಜಿ ಮಾಂಸ ಕೊಡ್ತೀವಿ. ಮೇಲ್ಗೆ ಹತ್ತು ಕೆ ಜಿ ಕೊಡ್ತೀವಿ. ಎಲ್ಲ ಇಲ್ಲೇ ಹುಟ್ಟಿರೋದು ಝೂ ಬಾರ್ನೆ. ಮತ್ತು ಮೂರು ಫೀ ಫೀಮೇಲ್ ಇರುತ್ತೆ, ಎರಡು ಮೇಲ್ ಇರುತ್ತೆ ಯಾವಾಗ್ಲೂ. ನಾವು ಇವಾಗ ಜೀಪ್ ವಿಡ್ತ್ ಕಡಿಮೆ ಇರುತ್ತಲ್ವಾ, ಜೀ ತೆಗೆದ್ರೆ ಜೀಪ್ ಪಕ್ಕನೇ ಬಂದ್ಬಿಡ್ಬೋದು, ಅನಿಮಲ್ ಹೊರಗಡೆ ಹೋಗ್ಬೋದು.
ಹ್ಞೂ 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 ಹ್ಞೂ.
ಸೊ ಎನ್ಕ್ಲೋಜರಿಂದ ಹೊರಗಡೆ ಹೋದರೆ ಅಗೇನ್ it's almost gate ಆಪ್ರೇಟರ್ಸ್ಗೆ, ಡ್ರೈವರ್ಸ್ಗೆ, ಅನಿಮಲ್ ಕೀಪರ್ಸ್ಗೆ ಎಲ್ಲರಿಗೂ ಕೂಡ ಅನಿಮಲ್ ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಈವನ್ ಇನ್ಫ್ಯಾಕ್ಟ್ ಯಾವ ಅನಿಮಲ್ ಹೆಂಗೆ ಅಂತಲೂ ಗೊತ್ತಿರುತ್ತೆ, ಅವ್ರ ಬಿಹೇವಿಯರು ಯಾವುದು ಯಾವ ಥರ ಬಿಹೇವ್ ಮಾಡುತ್ತೆ. ಈವನ್ ಯಾರು ಅನಿಮಲ್ ಕೀಪರ್ ಅಷ್ಟು ವರ್ಷದಿಂದ ಕೆಲಸ ಮಾಡಿದ್ರು ಅವನ ವಾಯ್ಸ್ನ ರೆಕಗ್ನೈಸ್ ಮಾಡುತ್ತೆ, ಅವನು ಒಂದು ಸ್ವಲ್ಪ ಏನಾದರೂ ಅವನದು ಸ್ಮೆಲ್ ಹಿಡ್ಕೊಂಡು ಹತ್ರ ಬರುತ್ತೆ, ಇದೆಲ್ಲ ಮಾಡುತ್ತೆ. ಬಟ್ ಅವರು ಕೂಡ ಟಚ್ ಮಾಡಲ್ಲ, ಅದ್ರ ಹತ್ರ ಹೋಗಂಗಿಲ್ಲ, ಅದನ್ನ ಮುಟ್ಟೋದಂತೂ ಇನ್ನು ಅದು it is an offence actually. ಏನೇ ಸೇಫ್ಟಿ ಅನಿಮಲ್ ಅನಿಮಲ್ಗೂ ಏನೂ ಆಗಬಾರ್ದು, ಸ್ಟಾಫ್ಗೂ ಏನಾಗಬಾರ್ದು, ವಿಸಿಟರ್ಗೂ ಏನಾಗಬಾರ್ದು. ಈ ಎಲ್ಲರದ್ದು ಸ್ಟೇಫ್ ಸೇಫ್ಟಿ ಮೆಜರ್ಸ್ ಏನು ರೆಸ್ಪಾನ್ಸಿಬಿಲಿಟಿ ನಮಗೆ. ಫೈಟಿಂಗಲ್ಲಿ ಮೇಲು ಮೇಲು ಫೈಟಿಂಗ್ ಆಡಿ ಸತ್ತೋಗಿರೋದು. ಯಾಕಂದ್ರೆ ಗ್ರೂಪ್ ಮಾಡ್ಬೇಕಾದ್ರೆ lion safari
Lion safari, okay.
ಒಂದು ಆರು ಹೆಕ್ಟರ್ ಇದೆ ಏರಿಯಾ. ಜನರಲ್ ಆಗಿ ನಾವು ಐದರದ್ದು ಒಂದು ಗ್ರೂಪ್ ಇದೆ. ಇದು ಅಷ್ಟೇ, ಇದು ಲಯನ್ ಜನರಲ್ ಆಗಿ ಅದ್ರದ್ದೇನು ಪ್ರೈಡ್ ಅಂತ ಕರಿತೀವಿ, ಗ್ರೂಪ್ ಇರುತ್ತೆ, ಗ್ರೂಪಲ್ಲೇ ಇರುತ್ತೆ ಅನಿಮಲ್. ಈಗ ಟೈಗರು ಇದೆಲ್ಲ ಸಾಲಿಟರಿ ಅಲ್ವಾ, ಬಟ್ ಇದು ಒಂದು ಗ್ರೂಪ್ ಇರುತ್ತೆ. ಇಲ್ಲೂ ಕೂಡ ನ್ಯಾಚುರಲ್ ಆಗಿ ಹೆಂಗಿರುತ್ತೆ ಆ ಥರ ನಾವು ಒಂದು ಗ್ರೂಪ್ ಮಾಡಿದ್ದೀವಿ. ಜನರಲ್ ಆಗಿ ಯಾವಾಗೂ ಡೈಲಿ ಈ ಎನ್ಕ್ಲೋಜರಲ್ಲಿ ಐದು ಬಿಡ್ತೀವಿ. ಶ ಎಲ್ಲ ಒಂದು ನಾಲ್ಕರಿಂದ ಐದು ವರ್ಷದ ಇರ್ತಕ್ಕಂಥ ಅನಿಮಲ್ಸು ಎಲ್ಲ ಇಲ್ಲೇ ಹುಟ್ಟಿರೋದು ಝೂ ಬಾರ್ನೆ.
ಹ್ಞೂ
ಮತ್ತು ಮೂರು ಫೀ ಫೀಮೇಲ್ ಇರುತ್ತೆ, ಎರಡು ಮೇಲ್ ಇರುತ್ತೆ ಯಾವಾಗ್ಲೂ.
ಓಕೆ.
ಎಲ್ಲ ಹೆಸರಿರುತ್ತೆ. ಮತ್ತು ಅನಿಮಲ್ ಕೀಪರ್ ಸೇಮ್ ಇದರಲ್ಲೂ ಕೂಡ ಡೇ ಟೈಮಲ್ಲಿ ನಮ್ಮ ಡಿಸ್ಪ್ಲೇ ಟೈಮಲ್ಲಿ ಏನಿರುತ್ತೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಆ ಆರು ಹೆಕ್ಟರಲ್ಲಿ ಏನಿದೆ ಅದರಲ್ಲೇ ಇರುತ್ತೆ. ಬಟ್ ನ್ಯಾಚುರಲ್ ಬಿಹೇವಿಯರ್ ಆಲ್ಮೋಸ್ಟ್ ಎಲ್ಲನೂ ಅದು ನ್ಯಾಚುರಲ್ ಬಿಹೇವಿಯರ್ ಏನಿರುತ್ತೆ ಅದೇ ಇರುತ್ತೆ. ಲೈಕ್ ಮಧ್ಯಾಹ್ನ ಆದರೆ ಅದು ಮಲ್ಕೊಳುತ್ತೆ, ಬೆಳಗ್ಗೆ ಟೈಮಲ್ಲಿ ಒಂದು ಸ್ವಲ್ಪ ಆಕ್ಟಿವ್ ಇರ್ತೈತೆ. ನೀವು ಸಾಯಂಕಾಲ ಟೈಮ್ ಬಂದ್ರೂ ಆಕ್ಟಿವ್ ಆಗಿರುತ್ತೆ. ಈ ಬಿಸಿಲು ತುಂಬ ಜಾಸ್ತಿ ಇದ್ದರೆ ಯಾವುದಾದ್ರು ಮರಗಳ ಕೆಳಗಡೆ ಇವಾಗ ಹೋದ್ರೆ ಮೋಸ್ಟ್ಲಿ ನಮಗೆ ಅದು ಆಕ್ಟಿವ್ ಆಗಿರಲ್ಲ, ಮಲ್ಕೊಂಡೇ ಇರುತ್ತೆ.
ಹ್ಞೂ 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 ಓಕೆ, ಅಂದರೆ ಆಲ್ಮೋಸ್ಟ್ ಎಲ್ಲ ಯಾವಾಗಲೂ ಸ್ಲೀಪಿ ಮೋಡಲ್ಲೇ ಇರುತ್ತೆ.
ಹೌದೌದು.
ಸರ್, ಯಾಕೆ ಈ ಥರ ಒಂದು ಗೇಟ್ ತೆಗೆದು ಇನ್ನೊಂದು ಗೇಟ್ ಕ್ಲೋಸ್ ಮಾಡಿ ಹಿಂಗೆ ತೆಗೆದು ಏನು ಟ್ರಿಕ್ಸ್ ಅದು?
ನೇ ಅಲ್ಲ, ಟ್ರಿಕ್ಸ್ ಏನೂ ಇಲ್ಲ, ಲೈಕ್ ಸೇಫ್ಟಿಗೋಸ್ಕರ. ಲೈಕ್ ನಾವು ಏನಾದ್ರು ಒಂದೇ ಗೇಟ್ ಇದ್ದರೆ ನಾವು ಇವಾಗ ಜೀಪ್ ವಿಡ್ತ್ ಕಡಿಮೆ ಇರುತ್ತಲ್ವಾ, ಜೀ ತೆಗೆದ್ರೆ ಜೀಪ್ ಪಕ್ಕನೇ ಬಂದ್ಬಿಡ್ಬೋದು, ಅನಿಮಲ್ ಹೊರಗಡೆ ಹೋಗ್ಬೋದು.
ಹ್ಞೂ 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 ಹ್ಞೂ
ಸೊ ಎನ್ಕ್ಲೋಜರಿಂದ ಹೊರಗಡೆ ಹೋದರೆ ಅಗೇನ್ it's ನಮಗೆ ಪ್ರಾಬ್ಲಮ್ ಅಲ್ವಾ, ಅದನ್ನು ವಾಪಸ್ ತರಬೇಕು ಅಂದ್ರೆ.
ಹ್ಞೂ
ಮತ್ತು ಅಗೇನ್ ಸೇಫ್ಟಿ ಇವ್ರಿಗೆ, ಗೇಟ್ ಆಪ್ರೇಟರ್ಸ್ಗೆ, ಗೇಟ್ ಆಪ್ರೇಟರ್ಸ್ ಮೇಲೆ ಅಟ್ಯಾಕ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗಾದರೆ ಈಗ ಒಂದು ಗೇಟ್ ತೆಗಿತೀವಿ, ಆವಾಗ ವೆಹಿಕಲ್ ಹೋಗುತ್ತೆ, ಮತ್ತು ಆ ಗೇಟ್ ಮುಚ್ತೀವಿ, ಇನ್ನೊಂದು ಗೇಟ್ ಓಪನ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಒಂದು ವೇಳೆ ಅಕಸ್ಮಾತ್ ಬಂದರೂ ಕೂಡ ಆ ಬಾಕ್ಸ್ ಒಳಗಡೆ ಇರುತ್ತೆ, ಆ ವಾಪಸ್ ಡ್ರೈವ್ ಮಾಡ್ಬೋದು ಒಳಗಡೆ. ಒಂದು ಅನಿಮಲ್ ಸೇಫ್ಟಿ ಮತ್ತು ನಮ್ಮ ಸ್ಟಾಫ್ ಸೇಫ್ಟಿ ದೃಷ್ಟಿಯಿಂದ ಈ ಡಬಲ್ ಗೇಟ್ ಸಿಸ್ಟಮ್ ಇದೆ.
ಇವರೆಲ್ಲ ಇಲ್ಲಿಗೆ ಬರಬೇಕು ಅಂದ್ರೆ ಏನು ಸರ್, ಜೀಪ್ ಯೂಸ್ ಮಾಡ್ತಾರಾ ಅಥವಾ ಬೈಕಾ?
ನಮ್ಮದು ವೆಹಿಕಲ್, ನಮ್ಮದು ಆಫೀಸ್ದು ಒಂದು ವೆಹಿಕಲ್ ಬೆಳಗ್ಗೆ ಬರುತ್ತೆ. ಇವ್ರು ಬೆಳಗ್ಗೆ ಬಂದರೆ ಮತ್ತೆ ಸಾಯಂಕಾಲನೇ ಹೋಗೋದು ಆ ವೆಹಿಕಲ್.
ಹ್ಮ್ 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 ಇವರೆಲ್ಲೂ ಮೂಮೆಂಟ್ ಇಲ್ಲ, ಇಲ್ಲೇ ಲಾಕ್ ಆಗಿಬಿಡ್ತಾರಲ್ಲ.
ಹೌದು ಹೌದು.
ಇವ್ರೇನಾರು ಮೂಮೆಂಟ್ ಮಾಡಿದ್ರೆ ಅಷ್ಟೇ.
ಇವ್ರು ಒಳಗೆ ಹೊರಗಡೆ ಒಳಗಡೆ ಏನು ಓಡಾಡಲ್ಲ, ಒಳಗಡೆ ಯಾರೂ ಹೋಗಲ್ಲ. ಅವ್ರಿಗೆ ಎಲ್ಲ ನಮ್ಮ ಅಂದರೆ ಟ್ರೈನ್ಡೇ ಇದ್ದಾರೆ ಸ್ಟಾಫ್ ಎಲ್ಲ, ಅವ್ರಿಗೆ ಗೊತ್ತಿರುತ್ತೆ. ಆಲ್ಮೋಸ್ಟ್ ಗೇಟ್ ಆಪ್ರೇಟರ್ಸ್ಗೆ, ಡ್ರೈವರ್ಸ್ಗೆ, ಅನಿಮಲ್ ಕೀಪರ್ಸ್ಗೆ ಎಲ್ಲರಿಗೂ ಕೂಡ ಅನಿಮಲ್ ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಈವನ್ ಇನ್ಫ್ಯಾಕ್ಟ್ ಯಾವ ಅನಿಮಲ್ ಹೆಂಗೆ ಅಂತಲೂ ಗೊತ್ತಿರುತ್ತೆ. ಅವ್ರ ಬಿಹೇವಿಯರು ಯಾವುದು ಯಾವ ಥರ ಬಿಹೇವ್ ಮಾಡುತ್ತೆ ಅನ್ನೋದು ಗೊತ್ತಿರೋದ್ರಿಂದ, ಪ್ಲಸ್ ಆಮೇಲೆ ಎಲ್ಲರಿಗೂ ಒಂದು ಸ್ವಲ್ಪ ಮುಂಜಾಗ್ರತೆ ಅನ್ನೋದು ಇದ್ದೇ ಇರುತ್ತೆ, ಅದನ್ನು ಫಾಲೋ ಮಾಡೇ ಮಾಡ್ತಾರೆ. ಹಾಗಾಗಿ ಏನು ಆ ಥರ ಪ್ರಾಬ್ಲಮ್ ಆಗಲ್ಲ, ಅವರು ಬರೋದು ಆ ಥರ ಏನು ಮಾಡಲ್ಲ ಒಳಗಡೆ. ಶಿವ ರಾಜ ಅಂತ ಎರಡಿದೆ ಮೇಲು, ಇನ್ನೊಂದು ಅಮಿತಾ ಈಶ್ವರಿ ಮತ್ತು ಸಾವಿತ್ರಿ ಅಂತ ಇದೆ, ಸಾನಿ ಅಂತ ಇದೆ.
ಹಾಂ. ಹ್ಞೂ ಹ್ಞೂ
ಅದರಲ್ಲಿ ಅಮಿತಾ ಮತ್ತು ಇನ್ನೊಂದು ಒಂದು ಸಾನಿ ಅನ್ನೋದು ಪ್ರೆಗ್ನೆಂಟ್ ಇರಬೇಕು. ಪ್ರೆಗ್ನೆಂಟ್ ಇದ್ದಾಗ ಜನರಲಾಗಿ ಈ ಫೀಲ್ಡಿಗೆ ಬಿಡಲ್ಲ.
ಹ್ಞೂ
ಹ್ಮ್. ಓ, ಇಲ್ಲೇ ಪಕ್ಕದಲ್ಲಿನೇ ಇದೆ, ಇಲ್ಲೇ ಹೋಗ್ತಾ ಇದೆಯಲ್ಲ.
ಹ್ಞೂ
ಇದ್ಯಾವುದು ಸರ್?
ಇದು ಮೋಸ್ಟ್ಲಿ ಶಿವ ಇರಬೇಕು.
ಅಂದಾಜು ಎಷ್ಟು ವರ್ಷ ಆಗಿರ್ಬೋದು ಶಿವಾಗೆ?
ಐದು ವರ್ಷ, ನಾಲ್ಕರಿಂದ ಐದು ವರ್ಷ ಇದು.
ಹ್ಮ್ ಹ್ಮ್ ಹ್ಮ್
ನೈನ್ಟೀನ್ ಬಾರ್ನ್ ಮೂರು ಇಲ್ಲೇ ಎಲ್ಲ.
ಓ, ಇಲ್ಲೇ ಎಲ್ಲ ಒಟ್ಟಿಗೆ ಮಲಗಿದೆಯಲ್ಲ.
ಮೇನ್ ಅಂತ ಇರುತ್ತಲ್ಲ, ಅದು ಗಡ್ಡ ಇದೆಲ್ಲ ಇರುತ್ತಲ್ಲ, ಆ ಕೂದಲೆಲ್ಲ, ಅದನ್ನು ಮೇನ್ ಅಂತಾರೆ.
ಹ್ಮ್ ಹ್ಮ್
ಅದು ಮೇಲಿಗೆ ಮಾತ್ರ ಇರುತ್ತೆ. ಇವೆಲ್ಲ ಫೀಮೇಲು,
ಓ, ಫೀಮೇಲ?
ಲಯನೆಸ್ ಅಂತಾರಲ್ಲ.
ಓ, ಸಿಂಹಿಣಿ ಮತ್ತು ಸಿಂಹ. Okay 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 okay. ನಾನೇ ಎಷ್ಟು ಸೈಲೆಂಟಾಗಿ ಕುತ್ಕೊಬಿಟ್ಟಿದ್ದಾವೆ.
ಈ ಟೈಮಲ್ಲಿ ಆಲ್ಮೋಸ್ಟ್ ಅದು ಎಚ್ಚರಿಕೆ ಆಗಿರೋದು ಹೆಚ್ಚು, ಇಲ್ಲಾಂದರೆ ಅಲ್ಲಿ ಹೋಗಿ ಒಳಗಡೆ ಹೋಗಿ ಮಲ್ಕೊಂಡಿರೋ ಹನ್ನೆರಡು ಗಂಟೆಗೆ.
ಓ, ಓಕೆ, ಹಾಂ ಹಾಂ.
ಅದೇ ಹೇಳಿದ್ನಲ್ಲ ಕ್ರೆಪಸ್ಕ್ಯುಲರ್ ಅಂತ, ಡಾನ್ ಅಂಡ್ ಡಸ್ಕೆಲ್ಲ ಮಾತ್ರ ಆಕ್ಟಿವ್ ಇರ್ತವೆ ಈ ಕಾರ್ನಿವರ್, ಸ್ಪೆಷಲಿ ಈ ಟೈಗರು, ಈ ಲಯನ್ ಎಲ್ಲ.
ಸರ್, ಇಲ್ಲೆಲ್ಲ ಜಾಸ್ತಿ ಇಲ್ಲಿ ಬಿದಿರು ನೋಡ್ತೀವಲ್ಲ, ಬೇರೆ ಕಡೆ ಎಲ್ಲ ಬಿದಿರು ಕಡಿಮೆ ಇತ್ತು. ಈ ಈ ಝೋನಲ್ಲಿ ಮಾತ್ರ ಬಿದಿರು ನೋಡ್ತೀವಿ.
ಹೌದು, ನಿಮ್ಮದು ಡಿಫ್ರೆಂಟ್ ಪ್ಯಾಚ್ ಇದೆಯಲ್ಲ, ನಮ್ಮಲ್ಲಿ ಬೇರೆ ಬೇರೆ ಸ್ಪೀಸೀಸ್ ಡಾಮಿನೆಂಟ್ ಇರುತ್ತೆ ಒಂದೊಂದು ಪ್ಯಾಚಲ್ಲಿ. ನ್ಯಾಚುರಲ್ ಆಗಿ ಏನಿದೆ, ಒಂದೊಂದು ಏರಿಯಾದಲ್ಲೂ ಒಂದೊಂದು ಸ್ಪೀಸೀಸು ಡಾಮಿನೆಂಟ್ ಆಗಿರುತ್ತೆ. ಈ ಏನು ಇವಾಗ ನಾವು ಕಾರ್ನಿವರ್ ಸೆಕ್ಷನ್ ಇದೆಯಲ್ಲ, ಇಲ್ಲೆಲ್ಲ ನಿಮಗೆ ಬಿದಿರು ಮತ್ತು ಈವನ್ ಗಂಧ. ಆ್ಯಕ್ಚುಲಿ ನಮ್ಮದು ಇನ್ನೊಂದು ಎನ್ಕ್ಲೋಜರ್ಗೆ ಹೋದರೆ ನಿಮಗೆ ಗಂಧ ಜಾಸ್ತಿ ರೀಜನ್ರೇಷನ್ ಸಿಗುತ್ತೆ.
ಹ್ಞೂ ಹ್ಞೂ ಹೌದು.
ಹಿಂದೆ ಅಲ್ಲಿ ಗಂಧ ಇತ್ತು ಅಂತ
ಹ್ಞೂ ಹ್ಞೂ
ಅದು ಜಾಸ್ತಿ. ಬೇರೆ ಬೇರೆ ರೀಜನ್ನೇ ಬೇರೆ ಬೇರೆ ಸ್ಪೀಸೀಸ್. ಇವಾಗ ನಾವು ಹೊರಗಡೆ ಎಕ್ಸಿಟ್ ಆದ ತಕ್ಷಣ ಅಲ್ಲೊಂದು ಮಾಮೂಲಿ ಉರುಗ್ಲು ಇದಿರುತ್ತಲ್ಲ, ಉರುಗ್ಲು ಡಾಮಿನೆಂಟ್ ಸ್ಪೀಸೀಸ್ ಆಗಿರುತ್ತೆ. ಆಮೇಲೆ ಇನ್ನೊಂದು ಕಡೆಗೆ ಚಿಲ್ಲ, ಒಂದೊಂದು ಕಡೆ ಮಿಕ್ಸೇ ಆಲ್ಮೋಸ್ಟ್ ಮಿಕ್ಸ್ಡೇ ಇರುತ್ತೆ.
ಓಕೆ.
ಒಂದು ಸ್ವಲ್ಪ ಡಾಮಿನೆನ್ಸ್ ಬೇರೆ ಕಂಪೇರ್ ಮಾಡಿದ್ರೆ ನಂಬರ್ಸ್ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಇದು ಬ್ಯಾಂಬೂ ಏನಪ್ಪ ಅಂತಂದರೆ ಬ್ಯಾಂಬೂದು ರೀಜನ್ರೇಷನ್ ತುಂಬ ಚೆನ್ನಾಗಿದೆ. Last year before last year ಒಂದು ಸೀಡ್ ಫ್ಲವರಿಂಗ್ ಆಯಿತು.
ಹ್ಞೂ
ಅದು ಫ್ಲವರಿಂಗ್ ಆದರೆ ಎಲ್ಲ ಇದು ಸೀಡ್ಸ್ ಬಿಟ್ಟ ಮೇಲೆ ಸತ್ತೋಗ್ಬಿಡುತ್ತಲ್ಲ ಆ ಮರ.
ಹ್ಮ್.
ಬಟ್ ಅದ್ರದ್ದು ಸೀಡ್ಸ್ ಬಿದ್ದುಬಿಟ್ರೆ ಅದ್ರದ್ದು ರೀಜನ್ರೇಷನ್ ಸಿಕ್ಕಾಪಟ್ಟೆ. ಆ ಕಡೆ ಹೋದರೆ ಕಾಣಿಸುತ್ತೆ ಫುಲ್ ಚಿಕ್ಕ ಚಿಕ್ಕ ಗಿಡಗಳೆಲ್ಲ ಜಾಸ್ತಿ ಇದ್ದಾವೆ ನಂಬರ್ಸು.
ಹ್ಮ್. ಹ್ಮ್.
ಅವೆಲ್ಲನೂ ಆ್ಯಕ್ಚುಲಿ ಒಂದಷ್ಟು ರಿಮೂವ್ ಮಾಡಿದ್ರೆ ಮಾತ್ರ ಈ ಥರ ಗ್ಯಾಪ್ ಎಲ್ಲ ಉಳಿಯುತ್ತೆ. ಅದರ್ವೈಸ್ ಅದು ಫುಲ್ಲು ಕವರ್ ಆಗಿಬಿಡುತ್ತೆ ಎಂಟೈರ್ ಏರಿಯಾ.
ಹ್ಮ್. ಹಾಗಾಗಿ ಬಂಬೂ ಎಲ್ಲ ಇದೆ.
ಬ್ಯಾಂಬು ಅದೇ ನ್ಯಾಚುರಲ್ ಆಗಿ ಇದೆ ಬ್ಯಾಂಬು.
ಓಕೆ ಸರ್, ಇವಾಗ ನೀವು ಹೇಳಿದ್ರಿ ಅದು ಬೇರೆ ಫುಡ್ ಕೊಟ್ಟರೆ ತಿನ್ನಲ್ಲ ಅಂತ. ಮನುಷ್ಯರು ಏನಾದ್ರು ಸಿಕ್ಕಿದ್ರೆ ತಿನ್ನುತ್ತಾ? ಜಸ್ಟ್ ಕ್ಯೂರಿಯಾಸಿಟಿ ಸರ್.
ಮನುಷ್ಯ ಸಿಕ್ಕಿದ್ರೆ ನಿಮಗೆ ಇಂಜುರಿ ಮಾಡಿ ನಿಮ್ಮನ್ನು ಸಾಯಿಸುತ್ತೆ, ನಾನು ತಿನ್ನಲ್ಲ.
ಅಷ್ಟೇ ತಿನ್ನಲ್ಲ. ಓಕೆ, ಸಿಕ್ಕಿದ್ರೂ ತಿನ್ನಲ್ಲ ಇದು.
ತುಂಬ ಜನ ಆ್ಯಕ್ಚುಲಿ ಟ್ರೈ ಅಂದರೆ ಬೇರೆ ಫುಡ್ ಕೊಟ್ಟು ಟ್ರೈ ಮಾಡಿದ್ದಾರೆ ಬೇರೆ ಕಡೆಗೆಲ್ಲ ಲೈವ್ ಫೀಡ್ ಮಾಡಿ. ಆ್ಯಕ್ಚುಲಿ ನಮ್ಮ ಝೂ ಪ್ರಕಾರ ಯಾವುದನ್ನು ಲೈವ್ ಫೀಡಿಂಗ್ ಮಾಡೋಂಗಿಲ್ಲ ಝೂ ನಾಮ್ಸ್ ಪ್ರಕಾರ.
ಓಕೆ. ಹ್ಮ್.
ಕೆಲವು ಝೂ ಅಲ್ಲಿ ಸ್ವಲ್ಪ ಏನಾದರೂ ಇವಾಗ ತುಂಬ ಸರಿ ನಮಗೆ ಇವನ್ ಟ್ರೈನಿಂಗ್ ಬಂದು ಹೊಸ ಹೊಸ ಪ್ರಯೋಗ ಮಾಡೋಕೆ ನೋಡ್ತಾರೆ. ಬೇರೆ ಇವಾಗ ಯಾವುದಾದ್ರು ಮಂಕಿ ಹಾವಳಿ ಜಾಸ್ತಿ ಇದ್ದರೆ ಅದನ್ನು ಫೀಡ್ ಮಾಡ್ಬೋದಾ ಚಿರತೆಗೆ ಅಥವಾ ಹುಲಿಗೆ ಇದೆಲ್ಲ. ಬಟ್ ಅದು ರೆಗ್ಯುಲರ್ ಆಗಿ ಒಂದೇ ಫುಡ್ಡಿಗೆ ಅಡಾಪ್ಟ್ ಆಗಿರೋದ್ರಿಂದ ಬೇರೆ ನಾವು ಫುಡ್ ಕೊಟ್ಟರೆ ಸ್ವಲ್ಪ ತಿನ್ನೋದು ಕಷ್ಟನೇ ಅದು.
ಓಕೆ
ನಾವು ಕೆಲವರು ಝೂ ಅಲ್ಲಿ ಇವಾಗ ಹೈದರಾಬಾದ್ ಝೂ ಅಲ್ಲೆಲ್ಲ ಟ್ರೈ ಮಾಡಿದ್ವಿ ಅಂತ ಒಬ್ರು ಹೇಳ್ತಾರೆ ಅನಿಮಲ್ ಕೀಪರ್, ಸರ್ ನಾವು ನೋಡಿದ್ವಿ ಸರ್, ಈವನ್ ಲೈವ್ ಕೋಳಿನೇ ಬಿಟ್ಬಿಟ್ಟಿದ್ವಿ, ಅದು ಸಾಯಿಸಿದೆ ಆದರೆ ತಿಂದಿಲ್ಲ ಅಂತ. ಚಿಕ್ಕ ವಯಸ್ಸಿಂದ ಯಾವುದು ನಾವು ರೂಢಿ ಮಾಡಿರ್ತೋ ಅದನ್ನೇ ತಿನ್ಕೊಂಡು ಬಂದಿರುತ್ತೆ.
ಸರ್, ಆಗಲ್ಲ ಸರ್.
ಸಡನ್ನಾಗಿ ಚೇಂಜ್ ಮಾಡೋಕ್ಕೆ ತಿನ್ನೋದಲ್ಲ. ಹೌದು,
ಇವಾಗ ಬೇರೆ ಕಂಟ್ರಿಗಳಲ್ಲಿ ನಾವು ಯಾವಾಗಲೂ ನೋಡ್ತಾ ಇರ್ತೀವಿ, ಒಂದು ಯಾವ ಕಂಟ್ರಿ ಅಂತ ನೆನ್ಪು ಬರ್ತಾ ಇಲ್ಲ, ಸಿಂಹ ಮತ್ತೆ ಹುಲಿ ಹತ್ರ ಎಲ್ಲ ಫೋಸ್ ಕುಟ್ಕೊಂಡು ಫೋಟೋಸ್ ಎಲ್ಲ ತೆಗೆಸ್ಕೊಳ್ತಾ ಇರ್ತಾರೆ. ಆ ಥರ ಏನಾದರೂ ಇಲ್ಲಿ ನಮ್ಮ ಸಿಂಗಾಪುರ್, ಥೈಲ್ಯಾಂಡ್ ಮತ್ತೆ ಸಿಂಗಾಪುರ್ ಕಡೆ ಎಲ್ಲ ಸಿಂಹದ ಮತ್ತೆ ಮತ್ತೆ ಹುಲಿ ಜೊತೆ ಸೇರ್ಕೊಂಡು ಒಂದು ಫೋಟೋ ತಗೊಳ್ಳೋದಕ್ಕೆ ಒಂದು ಝೋನ್ ಇರುತ್ತೆ. ಆ ಥರ ಏನಾದರೂ ನಮ್ಮ ಇಂಡಿಯಾದಲ್ಲಿ ಆಗಿರ್ಬೋದು, ಕರ್ನಾಟಕದಲ್ಲಿ ಏನಾದರೂ ಪ್ಲಾನ್ ಇದೆಯಾ?
ಇಲ್ಲ ಮೇಡಮ್, ನಮ್ಮಲ್ಲಿ ಎಲ್ಲೂ ಇಲ್ಲ.
ಹ್ಮ್.
ಸಿ ನೋಡೋಕ್ಕೇನೆ ನಿಮಗೆ ಝೂ ಅಷ್ಟೇ ಲಿಮಿಟೆಡ್.
ಮಾಡೋ ಅಂಥದ್ದು?
ಬೇರೆ ನೀವು ವೈಲ್ಡಲ್ಲಿ ನೋಡ್ತೀರಿ ಅಂದರೆ ಎಲ್ಲಿ ಎಕೋ ಟೂರಿಸಮ್ ಇರುತ್ತೋ ಅಲ್ಲಿ ಮಾತ್ರ ನೋಡೋಕ್ಕೆ ಅವಕಾಶ ಇದೆ ನೋಡೋಕ್ಕೇನೆ. ಇನ್ನು ಮುಟ್ಟ ಮಾತು ಬಿಡಿ, ಅದು ಸಪ್ರೇಟು.
ಹ್ಮ್ ಹ್ಮ್ ಹ್ಮ್.
ಅದರ್ವೈಸ್ ನಾವು ನೀವು ಫಾರೆಸ್ಟ್ಗೆ ಹೋಗ್ತೀರಾ ಅಂದ್ರೆ ನಿಮಗೆ ಚೀಫ್ ವೈಲ್ಡ್ ಲೈಫ್ ವಾರ್ಡ್ ಅಂದು ಪರ್ಮಿಷನ್ ಕೊಡಬೇಕು, ಇಲ್ಲಾಂದ್ರೆ ಇಲ್ಲಿಗಲ್ ಎಂಟ್ರಿ ಅಂತ.
ಹೌದು.
ಬಟ್ ಇನ್ನು ಝೂ ಅಲ್ಲಿ ಝೂ ಅಲ್ಲಿ ನಮಗೆ ರೂಲ್ಸ್ ಇದೆ ಸೆಂಟ್ರಲ್ ಝೂ ಅಥಾರಿಟಿ ಪ್ರಕಾರ. ಈವನ್ ಅದನ್ನು ಫೀಡು ಮಾಡೋಂಗಿಲ್ಲ, ಅದ್ರ ಹತ್ರ ಹೋಗಂಗಿಲ್ಲ, ಈವನ್ ಅದನ್ನು ಮುಟ್ಟೋದಂತೂ ಇನ್ನು ಅದು it is an offence actually. So except animal keeper, even animal keepers ಕೂಡ ಅವರು ಹ್ಯಾಂಡಲ್ ಮಾಡಬೇಕಂತ ಇರುತ್ತೆ ಹೊರತು ಅದನ್ನು ಟಚ್ ಮಾಡಿ ಯಾರೂ ಇದು ಮಾಡಲ್ಲ. ಸಿ ಇವಾಗ ಅವರು ಒಂದು ಗೇಟ್ನ ಆಪ್ರೇಟ್ ಮಾಡ್ತಾರೆ, ಅನಿಮಲ್ ಒಳಗಡೆ ಬರುತ್ತೆ, ಫೀಡ್ ಮಾಡ್ತಾರೆ, ಅದು ವಾಪಸ್ ತಿನ್ಕೊಂಡು ಹೋಗುತ್ತೆ. ಈವನ್ ಯಾರು ಅನಿಮಲ್ ಕೀಪರ್ ಅಷ್ಟು ವರ್ಷದಿಂದ ಕೆಲಸ ಮಾಡಿದ್ರು ಅವನ ವಾಯ್ಸ್ನ ರೆಕಗ್ನೈಸ್ ಮಾಡುತ್ತೆ, ಅವನು ಸ್ವಲ್ಪ ಏನಾದರೂ ಅವನದು ಸ್ಮೆಲ್ ಹಿಡ್ಕೊಂಡು ಹತ್ರ ಬರುತ್ತೆ, ಇದೆಲ್ಲ ಮಾಡುತ್ತೆ. ಬಟ್ ಅವರು ಕೂಡ ಟಚ್ ಮಾಡಲ್ಲ. ಸೊ ಸೇಫ್ಟಿ ಒಂದು, ಮತ್ತು ಅದ್ರದ್ದು ಬಿಹೇವಿಯರ್ ಎಲ್ಲ ಟೈ ಅಂದರೆ ಗೆಸ್ ಮಾಡೋಕ್ಕಾಗಲ್ಲ, ಒಂದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಸೇಫ್ಟಿ ಮೇ
ಯಾವ ಟೈಮಲ್ಲಿ ಬೇಕಾದ್ರೆ ಸುಮ್ಮನೆ ಅದ್ರ ಖುಷಿಗೆ ಅಥವಾ ಏನೋ ಸುಮ್ಮನೆ ಒಂದೇಟು ಈ ಥರ ಮಾಡಿದ್ರು ಅವ್ನಿಗೆ ಇಂಜುರಿ ಆಗ್ಬಿಡುತ್ತಲ್ಲ.
ಅದೆಲ್ಲ ಬೈಟ್ ಮಾಡಿದ್ರೆ, ಕಚ್ಚಿದ್ರೆ ಸರ್ ಅಷ್ಟು ಡೇಂಜರಸ್ಸಾ ಹೇಗೆ, ಪಾಯ್ಸನಾ?
ಹೌದೌದು ಮೇಡಮ್, ಪಾಯ್ಸನ್ ಅನ್ನೋದಕ್ಕಿಂತ ಈಗ ನಾರ್ಮಲಾಗಿ ಬಿದ್ದು ಗಾಯ ಆದರೆ ಮತ್ತು ವೈಲ್ಡ್ ಅನಿಮಲ್ ಕಚ್ಚಿದ್ರೆ ಅಥವಾ ನಾಯಿ ಕಚ್ಚಿದ್ರೆ ಡಿಫ್ರೆಂಟ್ ಇರುತ್ತಲ್ವ. ಯಾಕಂದರೆ ಅದರಲ್ಲಿ ಯಾವ್ಯಾವ ವೈರಸ್ಸು ಬ್ಯಾಕ್ಟೀರಿಯಾ ಲೋಡ್ ಇರುತ್ತೋ ಗೊತ್ತಿರಲ್ಲ. ಈವನ್ ಟ್ರೀಟ್ ಮಾಡ್ಬೇಕಾದ್ರೆ ಇವಾಗ ಏನೋ ರಪ್ಚರ್ ಮಾಡಿದ್ರೆ ಇಮಿಡಿಯೇಟಾಗಿ ಬೇರೆಯವಕ್ಕೆಲ್ಲ ಸ್ಟಿಚ್ ಆಗ್ತಾರೆ. ಇವಾಗ ನೀವು ಎಲ್ಲೇನೋ ಮರದ ಮೇಲಿಂದ ಬಿದ್ದಿದೆಯಾ ಅಂದರೆ ಇಮಿಡಿಯೇಟಾಗಿ ಹಾಕ್ತಾರೆ. ಬಟ್ ಟಿ ಬ್ಯಾಕ್ಸ್ ಬಯೋಟಿಕ್ಸ್ನ ಟ್ರೈ ಮಾಡಿ ಅದೇನೋ ಹುಳ ಬಿದ್ದಿಲ್ವಾ ಅದೆಲ್ಲ ಚೆಕ್ ಮಾಡಿ ಆಮೇಲೆ ಇದು ಮಾಡ್ತಾರೆ, ಅಂದರೆ ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ತಾರೆ. ಸೊ ಎಲ್ಲ ವೈಲ್ಡ್ ಅನಿಮಲಲ್ಲೂ ನಾರ್ಮಲಾಗೆ ವೈರಸ್ಸು ಬ್ಯಾಕ್ಟೀರಿಯಾ ಲೋಡ್ ಇದ್ದೇ ಇರುತ್ತೆ. ಸೊ ಯಾವಾಗ ಅನಿಮಲ್ ವೀಕ್ ಆಗುತ್ತೋ ಅದು ಡಾಮಿನೆಂಟ್ ಆಗಿ ಯಾವಾಗ ಡಿಸೀಸ್ ಬರೋದು. ಅದರ್ವೈಸ್ ಎಲ್ಲ ಅನಿಮಲ್, ಈವನ್ ನಮ್ಮಲ್ಲೂ ಕೂಡ ವೈರಸ್ ಇರುತ್ತೆ, ಬ್ಯಾಕ್ಟೀರಿಯಾ ಇರುತ್ತೆ. ಸೊ ಯಾವುದೇ ಏನೇ ಅನಿಮಲ್ ಇನ್ನೊಂದು ಅನಿಮಲ್ ಕಚ್ಚಿದ್ರೆ ಟ್ರಾನ್ಸ್ಫರ್ ಅದೇ ಆಗುತ್ತೆ. ಅದಕ್ಕೆ ಗಾಯ ಬೇರೆ ನಾವು ಬಿದ್ದಾಗ ಅಥವಾ ಆಕ್ಸಿಡೆಂಟ್ ಆದಾಗ ಯಾರೋ ವೆಹಿಕಲಿಂದ ಆಕ್ಸಿಡೆಂಟ್ ಆಗುತ್ತಲ್ಲ, ಆವಾಗ ಗಾಯ ವಾಸಿ ಆದಂಗೆ ಅನಿಮಲ್ ಕಚ್ಚಿದಾಗ ವಾಸಿ ಆಗಲ್ಲ.
ಓಕೆ ಸರ್, ಇಲ್ಲೇನಾದ್ರೂ ಇನ್ಸಿಡೆಂಟ್ ನಡೆದಿದೆಯಾ ಇಲ್ಲಿ ಕೀಪರ್ ಆಗಿರ್ಬೋದು?
<laughs> ಆಗ್ತಾ ಇರ್ತವೆ ಅವಾಗವಾಗ ಇನ್ಸಿಡೆಂಟು.
ಓಕೆ, ಎಷ್ಟೇ ಜಾಗೃತೆ ವಹಿಸಿದ್ರು ಆಗ್ತಾ ಇರುತ್ತೆ. ನಿಮ್ಗೆ ಆರ್ ಎಫ್ ಒ ಆಗಿ ಎಷ್ಟು ಸವಾಲಿದೆ ಸರ್?
ಹಾಂ, ಅಂದರೆ ಎಷ್ಟು ಸವಾಲು ಅಂದರೆ ನಮಗೆ ಅಂದರೆ ಲೈಕ್ ನಮ್ಮ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ನಮ್ಮ ಸ್ಟಾಫಿಗೆ ಏನಾಗಬಾರ್ದು, ವಿಸಿಟರ್ಸ್ಗೆ ಏನಾದರೂ ನಾನೇ ರೆಸ್ಪಾನ್ಸಿಬಲ್ ಇರ್ತೀನಿ. ಯಾಕಂದರೆ it's A negligence part ಬಂದ್ಬಿಡುತ್ತೆ. ಸಪೋಸ್ ಯಾರೋ ಒಬ್ಬ ಇವಾಗ ವೆಹಿಕಲಲ್ಲಿ ಬರ್ತಾ ಇರ್ತಾನೆ, ಏನೋ ಮಾಡಿ ಅವನು ವೆಹಿಕಲಿಂದ ಇಳಿಯೋದು ಅಥವಾ ಕೈ ಹಾಕೋದು ಎಲ್ಲ ಮಾಡ್ತಾನೆ. ಒಂದು ವೇಳೆ ಏನಾದರೂ ಇನ್ಸಿಡೆಂಟ್ ಆದರೆ ನಾವು ನೆಸೆಸರಿ ಪ್ರಿಕಾಷನರಿ ಮೆಜರ್ ತೊಗೊಂಡಿಲ್ಲ, ಅದಕ್ಕೆ ಆಯಿತು, ನೆಗ್ಲಿಜೆನ್ಸಿಂದ ಆಯಿತು ಅಂತ ಹೇಳ್ತಾರೆ. ಸಪೋಸ್ ಇಲ್ಲೇ ಅಕಸ್ಮಾತ್ ಯಾವುದೋ ಒಂದು ನಾವು ಇವಾಗ ಈ ಕೇಜನ್ನ ಡಿಸೈನ್ ಮಾಡ್ಬೇಕಾದ್ರೆ ಅಥವಾ ಎನ್ಕ್ಲೋಜರ್ನ ಡಿಸೈನ್ ಮಾಡ್ಬೇಕಾದ್ರೆ ಆ ಅನಿಮಲ್ನ ಬಿಹೇವಿಯರ್ ನೋಡ್ಕೊಂಡೇ ಡಿಸೈನ್ ಮಾಡಿರ್ತಾರೆ. ಆ ಅನಿಮಲ್ಲು ನ್ಯಾಚುರಲ್ ಆಗಿ ಎಷ್ಟು ಹೈಟು ಹತ್ತುತ್ತೆ, ಹಾರುತ್ತೆ, ಜಿಗಿಯುತ್ತೆ, ಇದನ್ನೆಲ್ಲ ನೋಡ್ಕೊಂಡೇ ಈ ಎನ್ಕ್ಲೋಜರ್ ಎಲ್ಲ ಮಾಡಿರ್ತೀವಿ. ಸೊ ಮತ್ತು ಈವನ್ ಸ್ಟ್ರೆಂತ್ ಕೂಡ ಅಷ್ಟೇ ಸ್ಟ್ರೆಂತನ್ನೆಲ್ಲ ತಡೆಯುತ್ತಾ ಅದು ಹೊಡೆದ್ರೆ ಅದನ್ನೆಲ್ಲ ನೋಡ್ಕೊಂಡೇ ಮಾಡಿರ್ತೀವಿ. ಒಂದು ವೇಳೆ ಅಕಸ್ಮಾತ್ ಅದು ಅನಿಮಲ್ ಇದನ್ನು ಹತ್ತು ಹೋದರೆ, ಹತ್ತು ಹೋಗಿ ಯಾರಿಗಾರು ಇನ್ಸಿಡೆಂಟ್ ಏನಾದ್ರು ಇಂಜುರಿ ಆದರೆ ಅನಿಮಲಿಂದ ಏನು ನಮ್ಮ ನೆಗ್ಲಿಜೆನ್ಸೇನೇ ಬರುತ್ತೆ. ನೀವು ಪ್ರಾಪರಾಗಿ ಸ್ಟಡಿ ಮಾಡಿ ಅಥವಾ ಇದನ್ನೆಲ್ಲ ಮಾಡಿಲ್ಲ, ಸೊ ನೀವು ನೆಗ್ಲಿಜೆನ್ಸ್, ಈವನ್ ಪೊಲೀಸರು ಏನಾರು ಹೇಳ್ಬೇಕಂದ್ರೆ ಅವ್ರ ಟರ್ಮಲ್ಲಿ ಕ್ರಿಮಿನಲ್ ನೆಗ್ಲಿಜೆನ್ಸ್ ಅಂತ ಹೇಳ್ತಾರೆ. ಅಂದರೆ ಪ್ರಾಬಬಲ್ ಏನಾಗುತ್ತೆ ಅಂತ ಗೊತ್ತಿದ್ರು ಕೂಡ ನೀವು ಪ್ರಿಕಾಷನರಿ ಮೆಜರ್ ತೊಗೊಂಡಿಲ್ಲ ಅಂತ. ಸೊ ಹಾಗಾಗಿ ಏನೇ ಸೇಫ್ಟಿ ಅನಿಮಲ್ ಅನಿಮಲ್ಗೂ ಏನೂ ಆಗಬಾರ್ದು, ಸ್ಟಾಫ್ಗೂ ಏನಾಗಬಾರ್ದು, ವಿಸಿಟರ್ಗೂ ಏನಾಗಬಾರ್ದು. ಈ ಎಲ್ಲರದ್ದು ಸ್ಟೇಫ್ ಸೇಫ್ಟಿ ಮೆಜರ್ಸ್ ಏನು ರೆಸ್ಪಾನ್ಸಿಬಿಲಿಟಿ ನಮಗೆ ಇರುತ್ತೆ.
ಮತ್ತೆ ಅಲ್ಲೆಲ್ಲ ಮುದ್ದಾಡೋದು ಮರಿಗಳದೆಲ್ಲ ಮಾಡ್ತೀವಲ್ಲ, ಅವಾಗೇನು ಡೇಂಜರಸ್ ಆಗಲ್ಲ, ಅಷ್ಟು ಹಾರ್ಮ್ ಮಾಡಲ್ಲ ಇವಾಗ ಸಿಂಹ, ಹುಲಿ, ಚಿ ಚಿರತೆ ಮರಿಗಳೆಲ್ಲ
ಯಾವ ಮುದ್ದಾಡೋದು ಅಲ್ಲ, ಅವು ಅದ್ರ ಅದ್ರ ಗ್ರೂಪಲ್ಲಿ ಇನ್ಫೈಟಿಂಗ್ it's natural behaviour. ಅದು ಅದನ್ನು ಕಚ್ಚಿ ಅಥವಾ ಏನಾದ್ರು ಇಂಜುರಿ ಆದರೆ ಅದೇನು ಪ್ರಾಬ್ಲಮ್ ಆಗಲ್ಲ. ಅದು ನಾವು ಅದಕ್ಕೋಸ್ಕರ ಡಾಕ್ಟರ್ ಇದ್ದಾರೆ, ಇಟ್ಸ್ ನಾವು ನೋಡ್ತೀವಿ ಒಂದೆರಡು ಸರಿ. ಯಾಕಂದರೆ ಎಲ್ಲ ಟೈಮಲ್ಲೂ ಒಂದೇ ಥರ ಇರಲ್ಲ. ಈಗ ಒಂದು ಗ್ರೂಪ್ ಇರುತ್ತೆ, ಇವಾಗ ಇಲ್ಲಿ ಇದೇ ಎನ್ಕ್ಲೋಜರಲ್ಲಿ ಎರಡು ಫೀಮೇಲು ಮೊದಲು ತುಂಬ ಕಂಫರ್ಟೇಬಲ್ ಆಗಿತ್ತು, ಜೊತೆಗೆ ಬಿಡ್ತಾ ಇದ್ವಿ. ಇವಾಗ ಅದು ಬಿಟ್ಟರೆ ಜಗಳ ಆಡ್ತವೆ. ಸೊ ಬಿಟ್ಟಾಗ ಏನಾದ್ರು ಇನ್ಸಿಡೆಂಟ್ ಆಗುತ್ತೆ, ನಮಗೆ ಗೊತ್ತಾಗುತ್ತೆ ನೆಕ್ಸ್ಟು, ಇವೆರಡು ಕಿತ್ತಾಡ್ತಾ ಇದಾವೆ ಈ ಟೈಮಲ್ಲಿ ಅಂತ ಹೇಳ್ಬಿಟ್ಟು ಅದನ್ನು ಸಪ್ರೇಟ್ ಮಾಡಿ ಒಂದು ದಿವಸ ಇದನ್ನು ಬಿಟ್ಟರೆ ಇನ್ನೊಂದು ದಿವಸ ಇನ್ನೊಂದು ಬಿಡ್ತೀವಿ. ಇವಾಗ ಅದೇ ಥರ ಆಗ್ತಿರೋದು ಇದರಲ್ಲಿ. ಈ ಪುಷ್ಪ ಮತ್ತು ಮರಿಯಾ ಮರಿಯಾ ಅಂತ ಎರಡು ಲಯನಸ್ ಇದ್ದಾವೆ ಇದರಲ್ಲಿ.
ಇಲ್ಲಿ?
ಹಾಂ, ಇದು ಲಯನ್ ಇದೆ ಕೃಷ್ಣ ಅಂತ.
ಓಕೆ ಓಕೆ ಇಲ್ಲೊಂದು ಮಲಗಿದೆ ಅಲ್ಲ
ಈಗ ಇದನ್ನ ಒಂದು ಬಿಟ್ಟರೆ ಇನ್ನೊಂದು ಒಳಗಡೆ ಇರುತ್ತೆ. ಮೊದಲು ಎರಡನ್ನೂ ಬಿಡ್ತಾ ಇದ್ವಿ, ಅದೊಂದು ಗ್ರೂಪ್ ಇತ್ತು. ಬಟ್ ಎಲ್ಲ ಟೈಮಲ್ಲೂ ಬಿಹೇವಿಯರ್ ಒಂದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಮೇಟಿಂಗ್ ಬಿಹೇ ಮೇಟಿಂಗ್ ಟೈಮ್ ಬರುತ್ತೆ, ಆವಾಗ ಗಂಡು ಜೊತೆ ಒಂದು ಗಂಡಿರುತ್ತೆ ಅಂತ ಆವಾಗ ಜಗಳಾಡೋಕೆ ಶುರು ಮಾಡ್ತವೆ. Over a period of time change ಆಗ್ತಾ ಇರೋದ್ರಿಂದ ಅವಾಗ ನಾವು ಅಬ್ಸರ್ವೇಷನ್ ಮಾಡಿ ಅದನ್ನು ಸಪ್ರೇಟ್ ಮಾಡಿ ಇಡ್ತೀವಿ. ಇಲ್ಲ ಏನೋ ಕಿತ್ತಾಡ್ತಾ ಇಲ್ಲ ಅಂತಂದರೆ ಅದು ಗ್ರೂಪ್ ಚೆನ್ನಾಗಿದೆ ಅಂದರೆ ಆ ಗ್ರೂಪ್ನ ಫುಲ್ ಎಂಟೈರ್ ಗ್ರೂಪ್ನ ಡಿಸ್ಪ್ಲೇಗೆ ಬಿಡ್ತಾ ಇರ್ತೀವಿ. ಜನರಲಾಗಿ ಲಯನಸಲ್ಲಿ ಏನು ಆ ಥರ ಏನಾಗಲ್ಲ. ಎಲ್ಲೋ ಒಂದೊಂದು ಟೈಮಲ್ಲಿ ಈ ಥರ ಇವಾಗ ಈ ಇನ್ಸಿಡೆಂಟ್ ಆಯ್ತಲ್ಲ, ಮೊದಲೆಲ್ಲ ಈ ಗ್ರೂಪ್ ಐತೆ ಒಂದು.
ಸರ್, ಹಾಗಾದ್ರೆ ಇಲ್ಲಿ ಎರಡೇ ಲೈನ್ ಇರೋದಾ?
ಇವಾಗ ಈ ಇದು ಇದೆಷ್ಟು ಜಸ್ಟ್ ಒಂದು ಎರಡು ಎಕರೆ ಇದೆ ಅಷ್ಟೇ ಈ ಎನ್ಕ್ಲೋಜರ್. ನೀವು ಚಿಕ್ಕದು ಆ್ಯಕ್ಚುಲಿ ಇದು ಮೊದಲು ವೈಟ್ ಟೈಗರ್ ಬಿಡ್ತಾಯಿದ್ರು. ಈ ಎನ್ಕ್ಲೋಜರ್ಗೆ ಎರಡೇ ಬಿಡ್ತಾ ಇರೋದು. ಮೊದಲು ಮೂರು ಇರ್ತಿತ್ತು, ಇವಾಗ ಒಂದು ಒಳಗಡೆ ಇದೆ. ಅದೇ ಇದು ಇನ್ಫೈಟಿಂಗ್ ಆಗುತ್ತೆ ಅಂತ ಅಂತ ಆ ಅನಿಮಲ್ ಅನಿಮಲ್ ಇನ್ಫೈಟಿಂಗ್ ಮಾಡಿದ್ರೆ it's just ನಮಗೆ ಒಂದು ಅಬ್ಸರ್ವೇಷನ್ನು ಮತ್ತು ಒಂದು ಲರ್ನಿಂಗ್ ಪಾಯಿಂಟ್ ಅಷ್ಟೇ.
ಹ್ಞೂ
ಸೊ ಅದಕ್ಕೆ ಏನು ಹೌದು ಇದು ಅದ್ರದ್ದು ಬಿಹೇವಿಯರ್ ಗೊತ್ತಾಗುತ್ತೆ ಅಷ್ಟೇ.
ಓಕೆ.
ಸೊ ಅದನ್ನು ನಾವು ಏನು ಮಾಡೋಕ್ಕಾಗಲ್ಲ. ಈವನ್ ಕೆಲವು ಸರಿ ಒಂದೊಂದು ಸರಿ ಐದು ನಾಲ್ಕು ಅವಾಗೆಲ್ಲ ಹುಲಿ ಬಿಟ್ಟಾಗ ಇನ್ಫೈಟಿಂಗಲ್ಲಿ ಮೇಲು ಮೇಲು ಫೈಟಿಂಗ್ ಆಡಿ ಸತ್ತೋಗಿರೋದು. ಯಾಕಂದ್ರೆ ಗ್ರೂಪ್ ಮಾಡ್ಬೇಕಾದ್ರೆ ಜೊತೆಗೆ ಇರ್ತವೆ ಎಲ್ಲನೂ. ಬಟ್ ಈವನ್ ಒಂದು ಎರಡು ಮೂರು ತಿಂಗಳು ಎಲ್ಲ ಚೆನ್ನಾಗೇ ಇರ್ತವೆ. ಒಂದೊಂದು ಟೈಮಲ್ಲಿ ಯಾವುದೋ ಒಂದು ಟೈಮಲ್ಲಿ ಅವು ಕಿತ್ತಾಡ್ತವೆ, ಆವಾಗ ಇಂಜುರಿ ಆಗ್ತವೆ. ಸೊ ಅವಾಗ ನಾವು ಸಪ್ರೇಟ್ ಮಾಡಿ ಬೇರೆ ಬೇರೆ ಟೈಮಲ್ಲಿ ಬಿಡ್ತೀವಿ ಅಷ್ಟೇ. ಸಾಯಂಕಾಲ ಟೈಮೇ ಫೀಡಿಂಗ್ ಇರುತ್ತೆ.
ಓಕೆ.
ಸೇಮ್ ನೇಚರಲ್ಲಿ ಹೇಗೆ ನೈಟ್ ಟೈಮಲ್ಲಿ ಅಥವಾ ಅರ್ಲಿ ಮಾರ್ನಿಂಗಲ್ಲಿ ಹೆಂಗೆ ಅಂಟು ಮಾಡಿ ತಿನ್ನುತ್ತೋ ಅದೇ ಟೈಮಿಗೆ ಆಗುತ್ತೆ. ನಮ್ಮದು ಎರಡು ಪರ್ಪಸ್ಸು ಸರ್ವ್ ಆಗುತ್ತೆ. ಇವನ್ ನಮ್ಮದು ಡಿಸ್ಪ್ಲೇ ಟೈಮ್ದು ಮುಗ್ದೋಗಿರುತ್ತೆ, ಆ ಟೈಮಲ್ಲಿ ಫೀಡ್ ಮಾಡ್ತಾರೆ. ಮಾ ನಾರ್ಮಲಾಗಿ ಫೀಮೇಲ್ಗೆ ಎಂಟು ಕೆ ಜಿ ಡೈಲಿ, ಎಕ್ಸೆಪ್ಟ್ ಮಂಗಳವಾರ ಬಿಟ್ಬಿಟ್ಟು ಉಳಿದ ದಿವಸ ಎಲ್ಲ ಎಂಟೆಂಟು ಕೆ ಜಿ ಮಾಂಸ ಕೊಡ್ತೀವಿ. ಮೇಲ್ಗೆ ಹತ್ತು ಕೆ ಜಿ ಕೊಡ್ತೀವಿ. ಇನ್ನು ಮರಿಗಳಿಗೆಲ್ಲ ಚಿಕ್ಕ ಚಿಕ್ಕ ಮರಿ ಇದ್ದರೆ ಅದು ಏಜ್ಗೆ ತಕ್ಕನಂಗೆ ಡಾಕ್ಟ್ರು ಅವಾಗವಾಗ ಅದ್ರದ್ದು ಏಜ್ ನೋಡಿಕೊಂಡು ಅದ್ರದ್ದು ಸೈಜ್ ನೋಡಿ ಅದ್ರದ್ದು ಫೀಡ್ ಚಾರ್ಟ್ ಕೊಡ್ತಾರೆ, ಅದ್ರ ಪ್ರಕಾರ ಫೀಡ್ ಮಾಡ್ತೀವಿ. ಇವಾಗ ಚಿಕ್ಕ ಮರಿ ಇವಾಗ ಎರಡು ತಿಂಗಳು ಮೂರು ತಿಂಗಳದೆಲ್ಲ ಇರುತ್ತೆ ಅಂದರೆ ಅದಕ್ಕೆ ಒಂದು ಕೆ ಜಿ ಎರಡು ಕೆ ಜಿ ಚಿಕನ್ ಅಥವಾ ಅದು ಮಾಂಸದಲ್ಲಿ ಕೈಮಾ ಮಾಡೋದು ಆ ಥರ ಮಾಡಿಸಿ ಕೊಡ್ತಾ ಇರ್ತೀವಿ. ಅದರ್ವೈಸ್ ಅಡಲ್ಟಲ್ಲಿ ಎಲ್ಲ ಎಂಟು ಹತ್ತು ಕೆ ಜಿ ಸ್ಟ್ಯಾಂಡರ್ಡಾಗಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.